ನಮಸ್ಕಾರ ರೀ. ನೋಡ್ಬೋದು, ನಾನಿವತ್ತೊಂದು ಟೊಮೆಟೊ ಚಟ್ನಿ ಅಂದರೆ ಇವಾಗ ಮಧ್ಯಾಹ್ನ ಊಟಕ್ಕೆ ನೋಡಿರಿ, ಚಪಾತಿಗೂ ಆಯಿತು ರೊಟ್ಟಿಗೂ ಆಯಿತು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನೋಡ್ಬೋದು, ಈ ಥರ ನಾವು ಅನ್ನಕ್ಕೆ ನೋಡಿರಿ ಒಳ್ಳೆ ಒಂದು ಕಾಂಬಿನೇಷನ್ನು. ಈ ಥರನೇ ನೀವು ಅನ್ನದ ಜೊತೆಗಾದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ಚಪಾತಿ ಒಟ್ಟಿಗೂ ನಾನು ಇದನ್ನು ಇಟ್ಕೊಂಡಿದ್ದೀನಿ ರೀ. ಟೊಮೆಟೊ ಅಂದರೆ ಚಟ್ನಿ ಥರ ಈ ಥರನೇ ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೊಂದು ಹಪ್ಪಳ ಇದ್ದರೆ ಊಟ ತುಂಬ ಚೆನ್ನಾಗಿರುತ್ತೆ. ನೀವು ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು 1/4 kgಯಷ್ಟು ನಾನು ಹಣ್ಣಾದ ಟೊಮೆಟೊವನ್ನು ತೊಗೊಂಡಿದ್ದೇನೆ ರೀ. ತುಂಬ ಹಣ್ಣಾಗಿರುವಂಥದ್ದು ಟೊಮೆಟೊವನ್ನು ತೊಗೋಬೇಕ್ರಿ. ಇವತ್ತು ನೋಡಿರಿ ಈ ಒಂದು ಇದು ಚಟ್ನಿಯನ್ನು ಮಾಡೋಣ. ಅಂದರೆ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ರೀ. ಇದು ಬರೀ ಅನ್ನಕ್ಕೂ ಹಾಕೊಂಡು ಕಸ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇವಾಗ ನೋಡ್ಬೋದು ರೀ, ನಾವಿಲ್ಲಿ ಟೊಮೆಟೊವನ್ನು ಈ ಥರನೇ ಸ್ವಲ್ಪ ಇದು ತೆಗಿಬೇಕು ನೋಡಿರಿ. ಇದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ಥರನೇ ತೆಕ್ಕೊಂಡು ನಾನು ಈ ಥರನೇ ಉದ್ದುದ್ದಕ್ಕೇ ಹೆಚ್ಕೊತಾ ಇದ್ದೀನಿ. ಎಲ್ಲವನ್ನು ಇದೇ ಥರನೇ ಅಷ್ಟು ಟೊಮೆಟೊವನ್ನು ಹೆಚ್ಕೋಬೇಕ್ರಿ. ಈ ಥರ ಇದು ಮಧ್ಯಕ್ಕಿಂದ ಯಾವಾಗಲೂ ಇಡಬಾರ್ದು, ಇದು ನಮಗೆ ಈ ಥರನೇ ನಾನು ಎಲ್ಲ ಟೊಮೆಟೊವನ್ನು ಇದೇ ಥರನೇ ನಾ ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ ರೀ. ನಮ್ಮದು ಟೊಮೆಟೊವನ್ನು ಈ ಥರನೇ ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಈ ಟೊಮೆಟೊ ನೋಡಿರಿ ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕ್ರಿ. ಎಲ್ಲವನ್ನು ಟೊಮೆಟೊವನ್ನು ಈ ಥರನೇ ಕಟ್ ಮಾಡಿದ್ದೇವಲ್ಲ, ಹಾಕ್ಕೊಂಡಿದ್ದೇನೆ. ಇದಕ್ಕೇ ನೋಡಿರಿ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು, 1/4 kgಗೆ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ರೀ. ಹಾಗಾಗಿ ಇದರೊಟ್ಟಿಗೆ ಇದನ್ನು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೇ ನೋಡ್ಬೋದು ಒಂದು ಚಮಚದಷ್ಟು ನಾನು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ಇದನ್ನು ಹಾಕಿದ್ಮೇಲೆ ನೋಡಿರಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಾನು ಈ ಥರ ಸ್ವಲ್ಪ ಇವಾಗ ಇಲ್ಲಿ ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇವೆ ರೀ. ಆಯಿಲು ಬಿಸಿ ಆಗಿದೆ ರೀ. ಇದಕ್ಕೆ ನಾವು 1-2 ಟೇಬಲ್ ಸ್ಪೂನ್ ಕಡಲೆಬೇಳೆ, 1.5 ಟೇಬಲ್ ಸ್ಪೂನ್ ಜೀರಿಗೆ, ಇದು ಬಿಳಿ ಸಾಸಿವೆ ಇದೆ ರೀ. ಇದಕ್ಕೇ ನಾವು ಹಾಕೋಬೇಕಾಗತ್ತೆ ರೀ. ನೋಡ್ಬೋದು ನಮ್ಮದು ಸಿಡಿತಾ ಇದೆ. ಇವಾಗ ಸಿಡಿತಾ ಇದ್ದ ಹಾಗೆ ನೋಡಿರಿ ಒಂದು 2 ಗಡ್ಡೆ ಅಷ್ಟು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೇನೆ. ಇದು ನೋಡಿರಿ ಊಟಕ್ಕೆ ಅನ್ನಕ್ಕೂ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಸೈಡ್ ಡಿಶ್ನಲ್ಲಿ ಒಂದು ಟೈಮ್ನಲ್ಲಿ ಸಾಂಬಾರು ಏನೋ ಇರ್ಲಿಕ್ಕಂದ್ರೂ ಈ ಒಂದು ಚಟ್ನಿ ಇದ್ದರೆ ಸಾಕು. ಟೊಮೆಟೊ ಚಟ್ನಿ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಇದಕ್ಕೇ ನೋಡಿರಿ ಸ್ವಲ್ಪನೇ ನಾನು ಒಂದು 1/4 ಚಮಚದಷ್ಟು ಅರಿಶಿನವನ್ನು ಹಾಕೋತಾ ಇದ್ದೇನೆ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಡಬೇಕು. ಇದಕ್ಕೇ ನೋಡಿರಿ ಒಂದು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋಬೇಕಾಗುತ್ತೆ.
ಅಂದರೆ ಇದಕ್ಕೆ ನೋಡಿರಿ, ನಾವು ಅಚ್ಚ ಖಾರದ ಪುಡಿಯನ್ನು ಹಾಕಿಬಿಟ್ಟು ಒಂದು ಸ್ವಲ್ಪನೇ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪನೇ ನಾವು ಮುಂಚೆ ಹಾಕ್ಕೊಂಡಿದ್ದೆ ಉಪ್ಪು, ಇದಕ್ಕೂ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಇದನ್ನು ಫ್ರೈ ಆದಮೇಲೆ ನಾವು ಟೊಮೆಟೊ ಪ್ಯೂರಿಯನ್ನು ಮಾಡಿಟ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಇದಕ್ಕೇನೆ ಸೇರಿಸ್ಬೇಕಾಗುತ್ತೆ. ಹಾಕೋರಿದ್ರೆ ಬೇರೆ ಟೇಸ್ಟು. ಇದು ನೋಡಿರಿ, ನೀರು ಹೋಗೋ ತನಕನೂ ನಾವು ಇದನ್ನು ಬಾಡಿಸ್ಕೋಬೇಕು. ಇವಾಗ ನಮ್ಮದು ಇದು ಚೆನ್ನಾಗಿ ಸ್ವಲ್ಪನೇ ಇದು ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ. ಅಂದರೆ ನಾವು ನೀರೇನು ಹಾಕಲಿಲ್ಲ ಇದಕ್ಕೆ. ಟೊಮೆಟೊದೇ ನೀರು ಇರುತ್ತೆ ನೋಡಿರಿ, ಟೊಮೊಟೊ ನೀರಿನ ಅಂಶ ಇದು ಇದರೊಳಗೇ ನಾವು ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಇವಾಗ ಇದು ಸ್ಲೋ ಫ್ಲೇಮ್ನಲ್ಲೇ ನೋಡಿರಿ, ನಾವು ಇದನ್ನು ಒಂದು 4ರಿಂದ 5 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಹೋದ್ರಿ ನಮ್ಮದು ಒಂದು 4 ನಿಮಿಷ ನಾನು ಸ್ಲೋ ಫ್ಲೇಮ್ನಲ್ಲೇ ಇದನ್ನು ಈ ಥರನೇ ಬೇಯಿಸಿದ್ದೇವೆ. ಅಂದರೆ ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ರಿ. ನೋಡ್ಬೋದು, ನಮ್ಮದು ತಳ ಏನು ಹಿಡಿದಿಲ್ಲ. ಅಂದರೆ ನಮ್ಮದು ಟೊಮೊಟೊದಲ್ಲಿರುವಂಥದ್ದು ನೀರಿನ ಅಂಶ ಎಲ್ಲ ಹೋಗಿದೆ ರೀ. ಕಲರ್ ನೋಡಿರಿ, ತುಂಬ ಚೆನ್ನಾಗಿ ಬಂದಿದೆ. ಊಟಕ್ಕೆ ಚೆನ್ನಾಗಿರುತ್ತೆ. ಈಗ ಉಪ್ಪಿನಕಾಯಿ ಇರಲಿಲ್ಲ ಅಂದ್ರೂ ಈ ಒಂದು ಟೊಮೆಟೊ ಚಟ್ನಿ ಇದ್ದರೆ ನೋಡಿರಿ, ತುಂಬ ಟೇಸ್ಟಾಗಿರುತ್ತೆ. ಹಾಕೋರು ನೀವು ಒಗ್ಗರಣೆಗೆ ಹಾಕೋಬೇಕಂದ್ರೆ ಕರಿಬೇವು ಸೊಪ್ಪು ಹಾಕೋಬೋದು. ಇದು ಪೂರ್ತಿ ಟೊಮೆಟೊದು ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ. ಅಂದರೆ ನಮಗೆ ಟೇಸ್ಟ್ ಆದಂಥ ಒಂದು ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ನಾವು ಇನ್ನೊಂದು 2 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಎಣ್ಣೆ ಬಿಡಿಯೋ ತನಕನೂ ಇದನ್ನು ಫ್ರೈ ಮಾಡಬೇಕ್ರಿ. ಇವಾಗ ನಮ್ಮದು ಒಂದು ಮತ್ತೆ ನಾನು 3 ನಿಮಿಷಗಳ ಕಾಲ ಇದನ್ನು ಈ ಥರನೇ ಅಲ್ಲೇ ಇದನ್ನು ಈ ಥರ ಮಾಡ್ಕೊಂಡಿದ್ರಿ. ನೋಡ್ಬೋದು, ನಮ್ಮದು ನೀರೆಲ್ಲ ಕಡಿಮೆ ಆಗಿದೆ. ಇದು ಚೆನ್ನಾಗಿ ನಮಗೆ ನೋಡ್ಬೋದು, ಖಾರ ಚೆನ್ನಾಗಿ, ಚಟ್ನಿ ತುಂಬ ಚೆನ್ನಾಗಿ ಬಂದಿದೆ. ನಾನಿವಾಗ ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ರೊಟ್ಟಿನೂ ಇಟ್ಕೊಂಡಿನಿ, ಚಪಾತಿನೂ ಇಟ್ಕೊಂಡಿನಿ, ಹಪ್ಪಳನೂ ಇಟ್ಕೊತೀನಿ. ಅಂದರೆ ನಾವು ಸಾಂಬಾರು ಇರಲಿಲ್ಲ ಅಂತಂದ್ರೂ ಈ ಥರನೇ ನಾವು ಮಾಡ್ಕೆಸಂದ್ರೆ ಇದ್ರ ಜೊತೆಗೆ ಒಟ್ಟಿಗೆ ಅಂತಂದರೆ ಊಟ ಮಾಡ್ಬೋದು. ಒಳ್ಳೆ ಒಂದು ಟೇಸ್ಟ್ ಆದಂಥದ್ದು ರೀ. ಟೊಮೆಟೊ ಚಟ್ನಿನೂ ಅಂತಾರೆ, ಟೊಮೆಟೊ ತೊಕ್ಕೂ ಅಂತಾರೆ. ಇಂಥದ್ದೊಂದು ಮಾಡ್ಕೊಂಡ್ರೆ ತುಂಬ ಟೇಸ್ಟ್ ಆಗಿರುತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.